ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿಗೆ ಸರ್ಕಾರದಿಂದ ಬರುವ ಅನುದಾನವನ್ನು ಗ್ರಾಮ ಪಂಚಾಯಿತಿಗೆ ನೀಡಬೇಕು ಎಂದು ಮಳಲೂರು ಏತ ನೀರಾವರಿ ಹೋರಾಟಗಾರರಾದ ಸೋಮೇಗೌಡ ಒತ್ತಾಯಿಸಿದ್ದಾರೆ.
ಏನು ಇದು ಗ್ರಾಮ ಪಂಚಾಯತಿ, ಏನು ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿಗಳು ಏನು ನಡೀತಿದೆ, ಇದರಿಂದ ಬರೀ ಭ್ರಷ್ಟಾಚಾರ ಬಿಟ್ಟರೆ ಮತ್ತು ಗ್ರಾಮೀಣ ಅಭಿವೃದ್ಧಿಯಲ್ಲಿ ಏನೂ ಆಗ್ತಾಯಿಲ್ಲ. ಅದರ ಬದಲು ಪೂರ್ತಿ ಏನು ಸರ್ಕಾರದಿಂದ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಅನುದಾನ ಬರುತ್ತೆ, ಅದು ಪೂರ್ತಿ ಎಲ್ಲ ಗ್ರಾಮ ಪಂಚಾಯತಿಗೆ ಬರಬೇಕು. ಇಲ್ಲಿ ಭ್ರಷ್ಟಾಚಾರ ನಡೆಯೋದು ಬಿಟ್ಟರೆ ಮತ್ತೇನು ಗ್ರಾಮಗಳು ಇವತ್ತವರೆಗೆ ಯಾವುದೂ ಏನು ಅಭಿವೃದ್ಧಿ ಆಗಿಲ್ಲ. ಹಿಂದೆ ನಜೀರ್ ಸಾಹೇಬ್ ಗ್ರಾಮೀಣಾಭಿವೃದ್ಧಿ ಸಚಿವರಾದ ಸಮಯದಲ್ಲಿ ಗ್ರಾಮೀಣ ಅಭಿವೃದ್ಧಿ ಆಗಲಿ ಅಂತಲೇ ಮಾಡಿದ್ದು. ಇದು ಅದು ಆಗ್ತಾ ಇಲ್ಲ ಕೆಲಸ, ಬರೀ ಭ್ರಷ್ಟಾಚಾರ ನಡೀತಾ ಇದೆ. ಆಮೇಲೆ ಕಮಿಷನ್ ದಂಧೆ, ಇವು ಹಿಂಗಾಗ್ತಾ ಇರೋದ್ರಿಂದ ಇನ್ನೇನು ರಾಜ್ಯ ಇವತ್ತರೆಗೂ ಗ್ರಾಮಗಳು ಒಂದು ಮನೆ ಸೂರು ಕಟ್ಟೋಕ್ಕಾಗಿಲ್ಲ. ಇನ್ನೂ ಹಂಗೆ ಬಿದ್ದ ಮನೆಗಳು, ಒಂದು ಶೌಚಾಲಯ ಇಲ್ಲ. ಈ ಭ್ರಷ್ಟಾಚಾರದಿಂದ ಏನೂ ಮಾಡೋಕ್ಕಾಗ್ತಾಯಿಲ್ಲ. ಅದು ಪೂರ್ತಿ ಎಲ್ಲ ಸರ್ಕಾರದಿಂದ ಏನು ಅನುದಾನ ಬರುತ್ತೆ ನೇರವಾಗಿ ಗ್ರಾಮ ಪಂಚಾಯತ್ಗೆ ಕೊಡಬೇಕು. ಇವತ್ತು ಒಂದೊಂದು ಊರಿನಲ್ಲಿ ನಾಲ್ಕು ಐದು ಜನ ಗ್ರಾಮ ಪಂಚಾಯತಿ ಮೆಂಬರ್ ಇದ್ದಾರೆ. ಅವ್ರಿಗೇನು ಕೆಲಸ ಇಲ್ಲ, ಸುಮ್ಮನೆ ಕೂರೋದು ಎದ್ದೋಗೋದಾಗಿದೆ. ಅವ್ರಿಗೊಂದು ಕೆಲಸ ಕೊಡಿ, ಅವ್ರು ಕೆಲಸ ಮಾಡ್ಕೊಂಡು ಹೋಗಲಿ. ಒಂದು ಪ್ರತಿ ಹಳ್ಳಿ ಒಂದು ಐದು ಜನ ಇದ್ದಾರೆ ಅಂದರೆ ಅವರು ಕರೆಕ್ಟಾಗಿ ಆ ಊರಿನಲ್ಲಿ ನಂದು ಊರು ನಂದು ಜವಾಬ್ದಾರಿ ಅನ್ನೋದು ಅವ್ನು ಕೆಲಸ ಮಾಡ್ಕೊಂಡು ಹೋಗ್ತಾನೆ. ಇವ್ನು ಜಿಲ್ಲಾ ಪಂಚಾಯತಿ ಎಲ್ಲ ಅವ್ನಿಗೊಂದು ಕಾರ್ ಕೊಟ್ಟು ಬಿಟ್ಟರೆ ಅಧ್ಯಕ್ಷರಿಗೆ ಅವ್ನು ಎಲ್ಲ ಹೋಗ್ತಾನೆ. ಅವ್ನು ಸಿಗೋದೇ ಕಷ್ಟ. ಮಿನಿಸ್ಟ್ರ್ ನಡಿಬೋದು, ಇವ್ನು ಸಿಗೋದಿಲ್ಲ. ಅವ್ರಿಗೊಂದು ಪೆಟ್ರೋಲು, ಅದಕ್ಕೆ ಕಾರು, ಈ ದುಂದು ವೆಚ್ಚದಲ್ಲಿ ಒಂದು ತಾಲೂಕೇ ಮೇಂಟೈನ್ ಮಾಡ್ಬೋದು. ದುಂದು ವೆಚ್ಚ, ಅಷ್ಟು ದುಂದು ವೆಚ್ಚ ಆಗುತ್ತೆ. ಆಮೇಲೆ ಒಂದು ಎಲೆಕ್ಷನ್ಗೆ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಎಷ್ಟು ಖರ್ಚು ಮಾಡ್ತೀರಿ? ಅದು ಬೇಡ. ಅದೇನಕ್ಕೆ ಖರ್ಚು ಮಾಡಿ ಬೇಡ. ಈ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತಿ ಮೆಂಬರ್ಶಿಪ್ ಬೇಡವೇ ಬೇಡ. ಚುನಾವಣೆನೇ ಬೇಡ ಅದಕ್ಕೆ. ಅದು ಖರ್ಚು ಮಾಡೋ ದುಡ್ಡು ಈ ಗ್ರಾಮ ಪಂಚಾಯತಿ ಕೊಡ್ರಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಧಿಕಾರದ ವಿಕೇಂದ್ರೀಕರಣ ಗ್ರಾಮಗಳ ಅಭಿವೃದ್ಧಿಗಾಗಿ ರೂಪಿಸಲಾಗಿದ್ದು, ಜಿಲ್ಲಾ ಪಂಚಾಯಿತಿ ಅನುದಾನವನ್ನು ನೇರವಾಗಿ ಗ್ರಾಮ ಪಂಚಾಯಿತಿಗೆ ನೀಡಬೇಕು ಹಾಗೂ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿಗೆ ಚುನಾವಣೆಯನ್ನ ಶಾಶ್ವತವಾಗಿ ನಡೆಸಬಾರದು ಎಂದು ಹೇಳಿದರು.
ಅಭಿವೃದ್ಧಿ ಆಗ್ತವೆ. ಅದು ಬಿಟ್ಕೊಂಡು ಸುಮ್ಮನೆ ಅವಕ್ಕೊಂದಷ್ಟು ದುಡ್ಡು ಖರ್ಚು ಮಾಡ್ಕೊಂಡು ಊರು ಊರು ಘರ್ಷಣೆ, ಅಣ್ತಮ್ಮಂದಿರು ಹೊಡೆದಾಟ, ಬರೀ ಇವೇ ಘರ್ಷಣೆ ಬಿಟ್ಟರೆ ಒಂದೂ ಕೂಡ ಅಭಿವೃದ್ಧಿ ಆಗ್ತಾಯಿಲ್ಲ. ಅದು ದಯವಿಟ್ಟು ಈ ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊತಾ ಇದ್ದೀವಿ. ಪೂರ್ತಿ ಎಲ್ಲ ಏನು ಅನುದಾನ ಕೊಡಬೇಕಾಗಿದೆ ಅದು ಗ್ರಾಮ ಪಂಚಾಯತಿ ನೇರವಾಗಿ ಬಂದುಬಿಡಲಿ. ಗ್ರಾಮ ಪಂಚಾಯತಿ ಮೆಂಬರ್ಸ್ಗಳಿದಾರಲ್ಲ, ಅವ್ರು ನಂದು, ನನ್ನ ಮನೆ, ನನ್ನ ಊರು ಅನ್ನೋದು ಜವಾಬ್ದಾರಿಯಿಂದ ಕೆಲಸ ಮಾಡ್ತಾನೆ ಅವನು. ಭ್ರಷ್ಟಾಚಾರ ಅಲ್ಲಿ ನಡೆಯಕ್ಕೆ ಬಿಡಲ್ಲ. ಯಾವ ಅಧಿಕಾರಿಗಳಿಗೂ ಅಲ್ಲಿ ಅವಕಾಶ ಇರಲ್ಲ. ಅದರಿಂದ ಶಾಶ್ವತವಾಗಿ ಚೆನ್ನಾಗಿ ನಡೀತದೆ. ಈ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತಿ ಕೊಡೋದ್ರಿಂದ ಯಾವ ಅಭಿವೃದ್ಧಿಯೂ ಆಗಲ್ಲ. ಬರೀ ಕಮಿಷನ್ನು, ಸೋರಿಕೆ, ಆಮೇಲೆ ದರ್ಬಾರ, ಇದಿಷ್ಟೇ ನಡೆಯೋದು. ಇದು ಎಲ್ಲದಕ್ಕಿಂತ ದರ್ಬಾರ ಜಾಸ್ತಿ ಅವ್ರದ್ದು. ಅಧ್ಯಕ್ಷ ಆಗಿದ್ದಾನೆ ಅಂದರೆ ನೀವು ಸಾಮಾನ್ಯಕ್ಕೆ ಏನು ಅವ್ರು ಮಾತಾಡ್ಸೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ.
ಒಂದು ಸರಿ ಯಾವುದೋ ಒಂದು ಹೋಗೋದು, ಕಾರ್ ಇದೆ ಅನ್ನೋದು, ಯಾವುದೋ ಬೀಗರು ಊಟಕ್ಕೆ ಹೋಗೋದು, ಇವೇ. ಇನ್ನೇನು ಕೆಲಸ ಅಭಿವೃದ್ಧಿ ಕೆಲಸಗಳು ಆಗೋದಿಲ್ಲ. ದಯವಿಟ್ಟು ಅವೆಲ್ಲ ಬಿಚ್ಚಾಕ್ಬಿಡಿ. ಏನು ಗ್ರಾಮ ಪಂಚಾಯತಿ ಕೊಡಬೇಕು ಅಂತಿದ್ರೆ ಕೊಡಿ. ಆ ಕಾರ್ ಅಲ್ಲಿ ಕೊಡೋ ಬದಲು ಇಲ್ಲಿ ಒಂದು ಆಂಬುಲೆನ್ಸ್ ಕೊಡಿರಿ ಗ್ರಾಮ ಪಂಚಾಯತಿಗೆ. ಒಂದೊಂದು ಆಂಬುಲೆನ್ಸ್ ಕೊಡಿ. ಅವನು ಅಧ್ಯಕ್ಷ ಕಾರ್ ಕಟ್ಟು, ಅವನು ಉದ್ದಾಯ ಒಂದು ಆಂಬುಲೆನ್ಸ್ ಕೊಡಿ ಒಂದು ಗ್ರಾಮ ಪಂಚಾಯತಿಗೆ. ಏನು ಸೀರಿಯಸ್ ಆಗಿರ್ತಪ್ಪ, ಒಂದು ರಸ್ತೆ ಸರಿ ಇಲ್ಲ, ಹೋಗಬೇಕು ಬರಬೇಕು. ಇಲ್ಲಿ ಯಾವುದೋ ಇರೋ ಎರಡು ಮೂರು ಒಂದು ತಾಲೂಕಲ್ಲಿ ಒಂದು ಎರಡು ಆಂಬುಲೆನ್ಸ್ ಇರ್ತವೆ. ಎಲ್ಲಿ ಸೀರಿಯಸ್ ಆದರೆ ಯಾರಿಗೆ ಹೇಳೋದು? ಏ ಅವ್ನಿಗೆ ಸರಿ ಇಲ್ಲ, ಪೆಟ್ರೋಲ್ ಇಲ್ಲ, ಡೀಸೆಲ್, ಗಾಡಿ ರಿಪೇರಿ ಇದೆ ಅಂತ. ಒಂದು ಗ್ರಾಮ ಪಂಚಾಯತಿಗೆ ಒಂದು ಆಂಬುಲೆನ್ಸ್ ಕೊಡಿ, ನಿಮ್ಮ ಇದರೊಳಗೆ ಹೋಗಿ ಬರಲಿ. ಅವಾಗ ಗ್ರಾಮೀಣ ಅಭಿವೃದ್ಧಿನೂ ಆಗುತ್ತೆ, ಕಷ್ಟ ಸುಖನೂ ನೋಡ್ದಂಗೆ ಆಗುತ್ತೆ, ದುಂದು ವೆಚ್ಚ ಆಗೋದಿಲ್ಲ. ಹಾಗಾಗಿ ನಾವು ಹೇಳ್ತಿದ್ವಿ, ದಯವಿಟ್ಟು ಇದು ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತಿ ಚುನಾವಣೆಯೂ ಬೇಡ, ಮೆಂಬರ್ಶಿಪ್ಪು ಬೇಕಾಗಿಲ್ಲ. ದಯವಿಟ್ಟು ಇದೊಂದು ಮಾಡಿಕೊಟ್ಬಿಡ್ಲಿ ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾಯಿದ್ದೀವಿ.
ಓಕೆ, ನಿಮ್ಮ ಹೆಸರು ಸರ್?
ನನ್ನ ಹೆಸರು ಸೋಮೇಗೌಡ ಅಂತ.